ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಶಾರದೆ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದಾರೋ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ನರಸಿಂಹ ಶಾರದೆನ ಬರಾಡ್ಕೊಂಡಿರ್ತಾನೆ, ಬಾ ದೇವಸ್ಥಾನಕ್ಕೆ ಏನೋ ಮಾತಾಡಬೇಕು ಇಂಪಾರ್ಟೆಂಟ್ ವಿಷಯ ಅಂತ. ಆವಾಗ ಶಾರದೆ ಬಂದಿರ್ತಾಳೆ. ಬಂದಾಗ ಹೇಳ್ತಾನೆ, ಏನು ಕರೆದಿದ್ದು ಅಂತ ಕೇಳಿದಾಗ ನನಗೆ ಡೈವರ್ಸ್ ಬೇಕು, ನಿನ್ನಿಂದ ನನಗೆ ಮುಕ್ತಿ ಬೇಕು ಅಂತ ಹೇಳ್ತಾನೆ. ಒಂದು ಕ್ಷಣ ಶಾಕ್ ಆಗ್ತಾಳೆ. ಓ, ಏನು ಹಾಕ್ಕೊಡಲ್ವಾ ಅಂತ ಕೇಳ್ತಾ ಇರ್ತಾನೆ. ನಿನ್ನಂಥವ್ನಿಗೆ ಹಾಕ್ಕೊಡಲ್ಲ ಅಂತ ಹೇಗೆ ಹೇಳಿ, ನಿನಗೆ ಪ್ರೀತಿ ಬೆಲೆನೇ ಗೊತ್ತಿಲ್ಲ, ಹೆಣ್ಮಗು ಹುಡ್ತು ಅಂತ ನನ್ನನ್ನು ನನ್ನ ಮಗಳನ್ನ ದೂರ ಮಾಡಿದೆ, ನಿನ್ನಂಥವ್ನ ಜೊತೆ ನನಗೆ ಬದುಕಕ್ಕೆ ಇಷ್ಟ ಇಲ್ಲ, ಕೊಡು ಹಾಕ್ಕೊಡ್ತೀನಿ ಅಂತ ಪೇಪರ್ನ ಕಿತ್ಕೋತಾಳೆ. ಆಗ ನರಸಿಂಹ ಪೇಪರ್ ಕೊಟ್ಬಿಟ್ಟು, ಅಯ್ಯೋ ನಾನು ಎಷ್ಟು ರಂಪಾಟ ಮಾಡ್ತೀಯಾ ಅಂತ ಅಂದ್ಕೊಂಡಿದ್ದೆ, ಪರವಾಗಿಲ್ಲ ಹಾಕೊಡ್ತಾ ಇದೀಯಾ, ಹಾಕು ಹಾಕು, ನನಗೂ ನಿನ್ನ ಜೊತೆ ಬದುಕಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಆವಾಗ ಶಾರದೆ ಸೈನ್ ಹಾಕ್ಬಿಟ್ಟು, ತಗೋ ಪೇಪರ್ನ, ನೀನು ಇಲ್ದೇನೂ ಸಹ ನಾನು ಬದುಕ್ತಾ ಇದ್ದೆ, ಇನ್ನು ಮುಂದೆ ನೀನು ಇಲ್ದಿದ್ರೂ ಸಹ ನಾನು ಬದುಕ್ತೀನಿ, ನನ್ನ ಮಗಳಿಗೋಸ್ಕರ ಅಷ್ಟೇ ನಾನು ಬದುಕೋದು, ನಿನ್ನಂಥವ್ನ ಜೊತೆ ನಾನು ಇರಲ್ಲ ಅಂದ್ಬಿಟ್ಟು ಪೇಪರ್ನ ಕೊಡ್ತಾಳೆ. ಆವಾಗ ಸರಿ, ನನಗೆ ನಿನಗೆ ಇಲ್ಲಿಗೆ ಸಂಬಂಧ ಮುಗೀತು ಅಂತ ಹೋಗ್ತಾ ಇರ್ತಾನೆ. ಮತ್ತೆ ನರಸಿಂಹ ಚಿಟಿಕೆ ಹೊಡೆದು ಹಿಂತಿರುಗಿ ಹೇಳ್ತಾನೆ, ನೋಡು ನಾನು ಇಷ್ಟ ಇಲ್ಲ, ನನ್ನ ಪ್ರೀತಿ ಬೇಡ, ನನ್ನ ಗಂಡನೇ ಬೇಡ ಅಂತ ಬಿಟ್ಟು ಹೋಗ್ತಿದೀಯಲ್ಲ, ಈ ತಾಳಿ ಯಾಕೆ ನೀನು ಇಟ್ಕೊಂಡಿದ್ದೀಯಾ, ಅದು ನಾನು ಕಟ್ಟಿದ್ದು ಕೊಡು ಅಂತ ಕೇಳ್ತಾ ಇರ್ತಾನೆ. ಇದು ಬರೀ ಅರ್ಶಿನ ದಾರ ಅಲ್ಲ, ಇದು ಹೆಣ್ಣಿಗೆ ಶ್ರೀರಕ್ಷೆ, ನಾನು ಕೊಡಲ್ಲ ಅಂತ ಹೇಳ್ತಾ ಇರ್ತಾಳೆ. ಏಯ್ ಕೊಡೆ ಯಾರು, ನಾನೇ ಬೇಡ ಅಂದಮೇಲೆ ನಾನು ಕಟ್ಟಿರೋ ತಾಳಿ ಯಾಕೆ ಬೇಕು ನಿನಗೆ, ಅದು ನಾನು ಮಾಡಿಸಿದ್ದು, ನಾನು ಕಟ್ಟಿರೋ ಚಿನ್ನ, ಅದು ನಾನು ಕಷ್ಟಪಟ್ಟು ಕೊಟ್ಟಿದ್ದು, ಕೊಡು ನನಗೆ ಅಂತ ಕೇಳ್ತಾ ಇರ್ತಾನೆ. ಆಗ ಶಾರದಾ, ನಾನು ಕೊಡಲ್ಲ, ಕಟ್ಟೋಕ್ಕೂ ಮುಂಚೆ ಅದು ನಿಂದಾಯಿತು, ಇವಾಗ ಅದು ನನ್ನ ಕೊರಳಲ್ಲಿದೆ, ಅದು ನನ್ನ ಅಸ್ತಿತ್ವ ಅಂದಾಗ ಏನು ನಾಟಕ ಮಾಡ್ತೀಯ, ಕೊಡೆ ಅವಳು ಯಾರು ನನ್ನ ತಾಳಿನಂತ ಕೊರಳಿಗೆ ಕೈ ಹಾಕಿ ಎಳಿತಾ ಇರ್ತಾನೆ. ಬೇಡ ಬಿಡು ಬಿಡು ಅಂತ ಅಳ್ತಾ ಇರ್ತಾಳೆ. ಆದರೂ ಸಹ ಬಿಡಲ್ಲ, ಜೋರಾಗಿ ಫೋರ್ಸ್ ಮಾಡಿ ಕಿತ್ಕೋತಾನೆ ತಾಳಿನ. ಹಾಗೆ ದೇವಸ್ಥಾನ ಮುಂದೆ ಫೋರ್ಸಾಗಿ ತಾಳಿನ ಕಿತ್ಕೊಂಡು ಕೈಲಿ ಹಿಡ್ಕೋತಾನೆ. ಆಗ ಜೋರಾಗಿ ಮಳೆ ಬರುತ್ತೆ. ಒಂದು ಕ್ಷಣ ಶಾರದೆ ಶಾಕಾಗಿ ನೋಡ್ತಾ ಇರ್ತಾಳೆ. ಆವಾಗ ಅವ್ನು ಕಟ್ಟಿದ ತಾಳಿನ ತೊಗೊಂಡು ಕರಮಣೆನ ಅವಳ ಮುಖದ ಮೇಕೆ ಎಸಿತಾನೆ. ಈ ಕಡೆ ಜ್ಯೋತಿಕಾ ಮಿರರ್ ಹತ್ರ ಕುತ್ಕೊಂಡು ಹಾಗೆ ರೆಡಿ ಆಗ್ತಾ ಇರ್ತಾಳೆ. ಆವಾಗ ಗ್ರಾನಿ ಬಂದುಬಿಟ್ಟು, ಇನ್ನೂ ರೆಡಿ ಆಗಿಲ್ವಾ, ಗೆಟ್ ರೆಡಿ, ಗೋ ಫಾಸ್ಟ್ ಅಂತ ಹೇಳ್ತಾ ಇರ್ತಾಳೆ. ನನಗೆ ಇಂಟ್ರೆಸ್ಟ್ ಇಲ್ಲ ಇದರಲ್ಲಿ ರೆಡಿಯಾಗಿ ಬರೋಕ್ಕೆ, ನನಗೆ ಪೂಜೆಗೆಲ್ಲ ಬರಲ್ಲ ಅಂತ ಜ್ಯೋತಿಕಾ ಹೇಳ್ತಾ ಇರ್ತಾಳೆ. ಯಾಕೆ ಬರಲ್ಲ, ಇದು ಸುಮಂಗ್ಲಿ ಪೂಜೆ ಮಾಡ್ತಾ ಇರೋದು, ನೀನು ಸಿದ್ದು ಕುತ್ಕೊಂಡು ಪೂಜೆ ಮಾಡಿದರೆ ನಿನ್ನ ಮದುವೆ ಆಗವ ಮದುವೆ ಆಗುತ್ತೆ, ನಾನು ಅಂದ್ಕೊಂಡಿದ್ದೆಲ್ಲ ಕೆಲಸ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ ಪಾರಿಜಾತ.
ಈ ಪೂಜೆಯಿಂದ.
ಅವಾಗ ಜ್ಯೋತಿಕಾ, ನೀವೇನು ಅಂದ್ಕೊಂಡಿದ್ರಿ ಗ್ರಾನಿ ಅಂತ ಕೇಳ್ತಾ ಇರ್ತಾಳೆ. ಅಯ್ಯೋ ಅದು ಆಗನ್ನ, ಅದು ನಿಮ್ಮಿಬ್ರನ್ನ ಮದುವೆ ಮಾಡೋದು ನನ್ನ ಡ್ರೀಮ್ ಅಂತ ಹೇಳಿದೆ ಅಷ್ಟೇ ಅಂತಾಳೆ. ಓ ಹೌದಾ ಅಂತ ಖುಷಿ ಆಗ್ತಾಳೆ ಜ್ಯೋತಿಕಾ. ಇರು ಗ್ರಾನಿ, ಫೈವ್ ಮಿನಿಟ್ಸ್ನ ರೆಡಿಯಾಗಿ ಬರ್ತೀನಿ ಅಂತ ಹೋಗ್ತಾಳೆ. ಅವಾಗ ಪಾರಿಜಾತ ಮನಸ್ಸಲ್ಲಿ ಯೋಚನೆ ಮಾಡ್ತಾಳೆ, ಇದೊಂದು ಮದುವೆ ಆಗಲಿ, ನಾನು ಏನು ಅಂತ ತೋರಿಸ್ತೀನಿ, ಮನೆಯವ್ರಿಗೆಲ್ಲ ಪಾರಿಜಾತ ಏನು ಅಂತ ನಾನು ತೋರಿಸ್ತೀನಿ ಅಂತ ಮನಸ್ಸಲ್ಲೇ ಅನ್ಕೋತಾ ಇರ್ತಾಳೆ. ಆಗ ಜ್ಯೋತಿಕಾ ಸ್ಯಾರಿ ಹಾಕೊಂಡು ಬಂದು ಗ್ರಾನಿ ನೋಡಿ ಅಂತ ಹೇಳ್ತಾ ಇರ್ತಾಳೆ. ಆವಾಗ Parijatha, you are looking very very nice ಬಂಗಾರಿ ಅಂತ ಹೇಳ್ತಾ ಇರ್ತಾಳೆ. ಆದರೂ ಏನೋ ಮಿಸ್ಟೇಕ್ ಆಗಿದೆಯಲ್ಲ, ಏನು ಗ್ರಾನಿ ಅಂದಾಗ, ನಿನ್ನ ಕೈಗೆ ಬ್ಯಾಂಗಲ್ಸ್ ಮಿಸ್ ಆಗಿದೆ, ಹೋಗಿ ಹಾಕೋಬೋಗಿ ಬೇಗ ಅಂತ ಹೇಳ್ತಾಳೆ. ಸರಿ ಗ್ರಾನಿ ಅಂತ ಹಾಕೋ ಬರ್ತಾಳೆ. ವಾವ್, ಈಗ ಪರ್ಫೆಕ್ಟ್, ಬಾ ಹೋಗೋಣ ಅಂತ ಬರ್ತಾ ಇರ್ತಾಳೆ ಕೆಳಗೆ. ಎಲ್ಲರೂ ಸಹ ಪಾರಿಜಾತನ ಜೊತೆ ಬರ್ತಾ ಇರ್ಬೇಕಾದ್ರೆ ಜ್ಯೋತಿಕನ್ ನೋಡಿ ಎಲ್ಲರಿಗೂ ಖುಷಿ ಆಗುತ್ತೆ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾಳಂತೆ. ಈ ಕಡೆ ಶಾರದೆ ಮತ್ತು ನರಸಿಂಹ ಇಬ್ಬರೂ ಸಹ ಹಾಗೆ ಮಳೆ ನೆನೀತಾ ಇರ್ತಾರೆ. ಆವಾಗ ಶಾರದೆ ಹೇಳ್ತಾಳೆ, ತಾಳಿ ಕೀಳೋದು ಯಾವಾಗ ಗೊತ್ತಾ, ಗಂಡ ಸತ್ತಾಗ, ಈಗ ನನ್ನ ಪಾಲಿಗೆ ನೀನು ಸತ್ತಿದ್ಯಾ ಅಲ್ಲ, ಸತ್ತೇ ಹೋಗಿದ್ಯಾ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಅವಳನ್ನ ಕೆಳಗಡೆ ದೂಕ್ತಾನೆ. ಆಗ ಅವಳು ಬಿದ್ದುಬಿಡ್ತಾಳೆ. ಈ ಕಡೆ ನರಸಿಂಹ ಹೋಗ್ತಾನೆ. ಈ ಕಡೆ ದಶರಥ ಮತ್ತು ಸುಮಿತ್ರಾ ಜ್ಯೋತಿಕನ ನೋಡಿ ತುಂಬ ಮುದ್ದಾಗಿ ಕಾಣ್ತಿದೀಯಾ ಕಣಮ್ಮ, ಎಷ್ಟಾರಾಗಲಿ ನನ್ನ ಮಗಳಲ್ವ ನೀನು, ತುಂಬ ಮುದ್ದಾಗಿ ಕಾಣ್ತಿದ್ಯಾ ಅಂತ ದಶರಥ ಹೇಳ್ತಾ ಇರ್ತಾನೆ. ಎಲ್ಲರೂ ಸಹ ತುಂಬ ಚೆನ್ನಾಗಿ ಕಾಣ್ತಿದ್ಯಾ ಜ್ಯೋತಿಕಾ ಅಂತ ಹೇಳ್ತಾ ಇರ್ತಾರೆ. ಅವಾಗ ಸಿದ್ಧಾರ್ಥ ಕೂಡ ಮಿಸ್ ಇಂಡಿಯಾ ನೀನು, ಮಿಸ್ ಇಂಡಿಯಾ ತುಂಬ ಕ್ಯೂಟಾಗಿ ಕಾಣ್ತಾ ಇದೀಯಾ ನೀನು ಜೋ ಅಂತ ಹೇಳ್ತಾ ಇರ್ತಾನೆ. ಅವಾಗ ಅವಳಿಗೆ ತುಂಬ ಖುಷಿ ಆಗುತ್ತೆ. ಎಲ್ಲರೂ ದೃಷ್ಟಿ ತೆಗಿತಾರೆ. ಆಗ ಬನ್ನಿ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇರ್ತಾರೆ. ಎಲ್ಲರೂ ಪೂಜೆ ಮಾಡ್ತಾರೆ. ಬಾಗ್ನ ಎಲ್ಲ ಕೊಡ್ತಾ ಇರ್ತಾಳೆ ಸುಮಿತ್ರಾ. ಹಾಗೂ ಸುಮಿತ್ರಾ ಮತ್ತು ದಶರಥ ಇಬ್ಬರು ಕುಂಕುಮ ಇಟ್ಕೊಡ್ತಾ ಇರ್ತಾರೆ. ದಶರಥ ಸುಮಿತ್ರನ ಹಣೆಗೆ ಕುಂಕುಮ ಇಡ್ತಾನೆ. ಹಾಗೆ ವಿಮಲನ ಹಣೆಗೂ ಸಹ ಅವಳ ಗಂಡ ಕುಂಕುಮ ಇಡ್ತಾ ಇರ್ತಾನೆ. ಆಗ ವಿಮಲ ಹೇಳ್ತಾಳೆ ಶಿವರುದ್ರಪ್ಪಂಗೆ, ಅಪ್ಪ ಅಮ್ಮನಿಗೆ ಕುಂಕುಮ ಇಡು, ಅಕ್ಷತೆಗಳು ಹಾಕು ಅಂತ ಹೇಳ್ತಾ ಇರ್ತಾನೆ, ಆಶೀರ್ವಾದ ಮಾಡು ಅಂತ. ಅವಾಗ ಶಿವರುದ್ರಪ್ಪ ಹೋಗ್ಬಿಟ್ಟು ಮೊದಲನೇ ಹೆಂಡತಿ ಫೋಟೋಕ್ಕೆ ಕುಂಕುಮ ಇಟ್ಟು ಬರ್ತಾಳೆ. ಅವಾಗ ಪಾರಿಜಾತಗೆ ಇದು ಸಿಟ್ಟಾಗುತ್ತೆ ತುಂಬ, ಇದಕ್ಕೆ ಬೆಲೆ ನೀವು ಕಟ್ಟಲೇಬೇಕು ಒಂದಿನ ಅಲ್ಲ ಒಂದಿನ ಅಂತ ಮನಸ್ಸಲ್ಲಿ ಬೈಕತ್ತಾ ಇರ್ತಾಳೆ. ಆಗ ಜ್ಯೋತಿಕಗೆ ಹಣೆಗೆ ಕುಂಕುಮ ಇಡ್ತಾಳೆ. ಆಗ ಸಿದ್ದುನ ಕರೆದ್ಬಿಟ್ಟು ಇಬ್ರಿಗೂ ಕುಂಕುಮ ಇಟ್ಟು ಆಶೀರ್ವಾದ ಮಾಡ್ತಾಳೆ, ಆದಷ್ಟು ಬೇಗ ನೀವು ಮುಂದಿನ ವರ್ಷ ಮದುವೆ ಆಗಿ ಅಂತವ. ಈ ಕಡೆ ಶಾರದೆ ಮಳೇಲಿ ನೆನ್ಕೊಂಡು ಮನೆಗೆ ಅಳ್ತಾ ಬರ್ತಾಳೆ. ಅವಾಗ ಸುಮಿತ್ರ ನೋಡಿ, ಎಲ್ಲಿಗೆ ಹೋಗಿದ್ದೆ ಶಾರದೆ ನೀನು, ಪೂಜೆ ಸಮಯದಲ್ಲಿ ಇರಲಿಲ್ವಲ್ಲ, ಎಲ್ಲಿಗೆ ಹೋಗಿದ್ದೆ, ಮಳೇಲಿ ನೆನ್ಕೊ ಬಂದಿದ್ದೀಯಾ ಅಂತ ಕೇಳ್ತಾ ಇರ್ತಾಳೆ. ಅವಾಗ ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಹೇಳ್ತಾ ಇರ್ತಾಳೆ. ಹೌದಾ ಸರಿ ಬಾ, ಮನೇಲಿ ಪೂಜೆ ಇತ್ತು, ನಿನಗೋಸ್ಕರ ಪ್ರಸಾದ ಇಟ್ಟಿದ್ದೀನಿ, ಸುಮಂಗಲಿ ಪೂಜೆ ಮಾಡಿದ್ವಲ್ಲ ಅದು ಒಳ್ಳೇದಾಗುತ್ತೆ, ನಿನ್ನ ಗಂಡ ಹೋಗಿರೋ ಗಂಡ ವಾಪಸ್ ಬರಬೇಕು, ನೀನು ಚಿನ್ನದಂತ ಹೆಂಡ್ತಿ ಬಿಟ್ಟೋಗಿದ್ದೀನಿ ಅಂತವ, ಅದೇ ಇದ್ರದ್ದು ಮಹತ್ವ ಬಾ ಅಂದ್ಬಿಟ್ಟು ಅರ್ಶಿನ ಕುಂಕುಮ ಕೊಡೋಕೆ ಹೋಗ್ತಾಳೆ. ಅವಾಗ ಹಳೇದನ್ನೆಲ್ಲ ನೆನೆಸ್ಕೋತಾ ಇರ್ತಾಳೆ ಶಾರದೆ, ತಾಳಿ ಕಿತ್ತಿದ್ದೆಲ್ಲ ನೆನೆಸ್ಕೋತಾ ಇರ್ತಾಳೆ. ಆವಾಗ ಸುಮಿತ್ರಾ ತಗೊಳಮ್ಮ ಕುಂಕುಮ ಅಂದಾಗ, ಇದನ್ನು ಇಕ್ಕೊಳ್ಳೋ ಅದೃಷ್ಟ ನನಗಿಲ್ಲಮ್ಮ, ಇದನ್ನು ಹಾಕೊಳ್ಳೋ ಯೋಗ್ಯತೆ ನನಗಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಯಾಕಮ್ಮ ಈ ಥರ ಅಂತಿದ್ಯಾ, ತಾಳಿಗೆ ಇಟ್ಕೊಂತ ಅಂತ ಹೇಳ್ತಾ ಇರ್ತಾಳೆ. ಆದರೆ ಇವತ್ತು ತಾಳಿನೇ ಇಲ್ಲ ಕಣಮ್ಮ, ನನ್ನ ಗಂಡ ಈ ಥರ ದೇವಸ್ಥಾನಕ್ಕೆ ಬಂದಿದ್ದ, ಹೌದಾ ಖುಷಿ ಆಗ್ತಿದೆ ಕಣಮ್ಮ ಅಂತಾಳೆ. ಆದರೆ ಬಂದಿದ್ದು ಅವನು ನನಗೆ ಸೌಭಾಗ್ಯ ಕೊಡೋಕ್ಕಲ್ಲ ಕಣಮ್ಮ, ಅದನ್ನು ಕಿತ್ಕೊಳ್ಳೋಕ್ಕೆ ಈ ಥರ ಎಲ್ಲ ಕಿತ್ಕೊಂಡ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಒಂದು ಕ್ಷಣ ಸುಮಿತ್ರನೂ ಸಹ ಶಾಕ್ ಆಗ್ತಾಳೆ. ಆ ಕಡೆ ತಾತ ಶಿವನಾರಾಯಣ ಸಹ ಕೇಳಿಕೊಂಡು ಶಾಕ್ ಆಗ್ತಾರೆ, ಏನಮ್ಮ ಈ ಥರ ಹೇಳ್ತಿದ್ದೀಯಾ, ನಿನ್ನ ಜೀವನದಲ್ಲಿ ಜೀವನದಲ್ಲಿ ಈ ಥರ ಎಲ್ಲ ಘಟನೆ ನಡೆದಿದೆ, ಇರಲಿ ಬಿಡು, ದೇವರು ಒಂದಲ್ಲ ಒಂದು ನಿನಗೆ ಒಳ್ಳೇದು ಮಾಡ್ತಾನೆ, ಈ ಥರ ಕೆಟ್ಟಗಾಲ ಹೋಗಿದೆ, ಅದ್ರ ಮುಂದೆ ಒಂದಲ್ಲ ಒಂದು ದಿನ ನಿನ್ನ ಪ್ರೀತಿಗೋಸ್ಕರ ಒಳ್ಳೇದು ಹಾಗೆ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಆಗ ಶಾರದಾ, ಇಲ್ಲಮ್ಮ ನನ್ನ ಲೈಫಲ್ಲಿ ಯಾವತ್ತೂ ಸಹ ಒಳ್ಳೆ ದಿನ ಬರೋದೇ ಇಲ್ಲ ಅಂತ ಅಳ್ತಾ ಇರ್ತಾಳೆ. ಅವಾಗ ಶಾರದಾ ಬೇಜಾರು ಮಾಡ್ಕೊಬೇಡ ಕಣಮ್ಮ, ಎಲ್ಲೋ ಇದ್ದೆ ನೀನು, ನನಗೆ ನೀನು ಯಾರು ಅನ್ನೋದೇ ಗೊತ್ತಿಲ್ಲ, ಈ ಮನೆಗೆ ಬಂದೆ, ಈ ಮನೆಗೆ ಬಂದಮೇಲೆ ಎಲ್ಲ ಪ್ರೀತಿನ ಗಳಿಸ್ದೆ, ನಿನಗೆ ಒಳ್ಳೊಂದಲ್ಲ ಒಂದು ದಿನ ಒಳ್ಳೇದು ಹಾಗೆ ಆಗುತ್ತೆ, ಬೇಜಾರು ಮಾಡ್ಕೋಬೇಡ, ನಿನ್ನನ್ನು ಬರೀ ಕತ್ತಲ್ಲಿ ನನಗೆ ನೋಡೋಕ್ಕಾಗಲ್ಲ ಕಣಮ್ಮ ಅಂತ ಯೋಚನೆ ಮಾಡಿ ದೇವರಿಗೆ ಹಾಕಿರೋ ತಾಳಿನ ತಗೋಬಿಟ್ಟು ಅವಳ ಕೈಲಿ ಕೊಡ್ತಾಳೆ, ತಗೋ ಕಟ್ಕೋ ಅಂತವ. ಒಂದು ಕ್ಷಣ ಅವಳು ನೋಡ್ತಾ ಇರ್ತಾಳೆ. ಆಗ ಶಿವನಾರಾಯಣ ಸಹ ಶಾಕಾಗಿ ನೋಡ್ತಾ ಇರ್ತಾನೆ. ಒಂದು ತಾಳಿಯಿಂದ ಹೆಣ್ಣಿನ ಜೀವನನೇ ಬದಲಾಗುತ್ತೆ, ದೇವರೇ ನಿನ್ನ ಆಶೀರ್ವಾದ ಪಡೆದಿರೋ ಈ ತಾಳಿ ನಾನು ಕಟ್ಕೋತಾ ಇದ್ದೀನಿ, ನನ್ನ ಜೀವನನ ಬದಲಾಯಿಸು, ಒಳ್ಳೇದು ಮಾಡು ಅಂತ ತಾಳಿನ ಕಟ್ಕೋತಾಳೆ. ಅವಾಗ ತಗೋ ಶಾರದಾ ಅರ್ಶಿನ ಕುಂಕುಮ ಇಟ್ಕೋ ಅಂತ ಅರ್ಚನೆ ಮಾಡಿದ ಕುಂಕುಮನ ಸುಮಿತ್ರ ಶಾರದಾಗೆ ಕೊಡ್ತಾಳೆ. ಅವಾಗ ಹಣೆಗೆ ಇಟ್ಕೋತಾಳೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗ್ತದೆ. ಈ ವಿಡಿಯೋ ಇಷ್ಟವಾದರೆ ಪುಟ್ಟದ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.